ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ದಿನಾಂಕ 14-5-2024ರ ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಆತ್ಮಾಭಿಮಾನಿಗಳಾಗಿ ನಾನು ಆತ್ಮನಾಗಿದ್ದೇನೆ, ಶರೀರವಲ್ಲ. ಇದು ಮೊದಲನೇ ಪಾಠವಾಗಿದೆ. ಈ ಪಾಠವನ್ನು ಎಲ್ಲರಿಗೂ ಚೆನ್ನಾಗಿ ಓದಿಸಿ. ಶಿವ ಭಗವಾನುವಾಚ. ತಂದೆ ತಿಳಿಸ್ತಾರೆ, ಆತ್ಮಾಭಿಮಾನಿಯಾಗಿ ಅಥವಾ ದೇಹಿ ಅಭಿಮಾನಿಯಾಗಿ ಕುಳಿತುಕೊಳ್ಳಿ. ಏಕೆಂದರೆ ಆತ್ಮನಲ್ಲಿಯೇ ಉತ್ತಮ ಮತ್ತು ಕನಿಷ್ಠ ಸಂಸ್ಕಾರ ತುಂಬುತ್ತದೆ. ಎಲ್ಲದರ ಪ್ರಭಾವ ಆತ್ಮದ ಮೇಲೆ ಬೀಳ್ತದೆ. ಆತ್ಮನಿಗೆ ಪತಿತ ಎಂದು ಕರೆಯಲಾಗ್ತದೆ, ಪತಿತ ಆತ್ಮನೆಂದು ಹೇಳಲಾಗ್ತದೆ. ಅವಶ್ಯವಾಗಿ ಅವರು ಜೀವಾತ್ಮ ಆಗಿರ್ತಾರೆ. ಆತ್ಮ ಶರೀರದೊಂದಿಗೆ ಇರ್ತದೆ. ಮೊಟ್ಟ ಮೊದಲು ಆತ್ಮನೆಂದು ತಿಳಿದು ಕುಳಿತುಕೊಳ್ಳಿ ಎಂದು ಹೇಳ್ತಾರೆ. ತಮ್ಮನ್ನು ಶರೀರವಲ್ಲ ಆತ್ಮನೆಂದು ತಿಳಿದು ಕೂತ್ಕೊಳ್ಳಿ. ಆತ್ಮವೇ ಈ ಕರ್ಮೇಂದ್ರಿಯಗಳನ್ನು ನಡೆಸ್ತದೆ. ಪದೇ ಪದೇ ಆತ್ಮನೆಂದು ತಿಳಿದುಕೊಳ್ಳೋದರಿಂದ ಪರಮಾತ್ಮನ ನೆನಪು ಬರ್ತದೆ. ಒಂದು ವೇಳೆ ದೇಹದ ನೆನಪು ಬಂದರೆ ಜನ್ಮ ಕೊಟ್ಟಿರುವ ತಂದೆಯ ನೆನಪು ಬರ್ತದೆ. ಆದ್ದರಿಂದ ತಂದೆ ತಿಳಿಸ್ತಾರೆ ಆತ್ಮಾಭಿಮಾನಿಗಳಾಗಿ. ತಂದೆ ಓದಿಸ್ತಿದ್ದಾರೆ. ಇದು ಮೊದಲನೇ ಪಾಠವಾಗಿದೆ. ನೀವು ಆತ್ಮ ಅಶರೀರಿಯಾಗಿದ್ದೀರಿ, ಈ ಶರೀರ ವಿನಾಶಿಯಾಗಿದೆ. ನಾನು ಆತ್ಮನಾಗಿದ್ದೇನೆ. ಈ ಮೊದಲನೇ ಶಬ್ದ ನೆನಪು ಮಾಡಿಕೊಳ್ಳದಿದ್ದರೆ ಕಚ್ಚಾ ಆಗ್ತೀರಿ. ನಾನು ಆತ್ಮನಾಗಿದ್ದೇನೆ, ಶರೀರವಲ್ಲ. ಈ ಶಬ್ದವನ್ನು ತಂದೆ ಈ ಸಮಯದಲ್ಲಿ ಓದಿಸ್ತಿದ್ದಾರೆ. ಮೊದಲು ಯಾರೂ ಓದಿಸುತ್ತಿರಲಿಲ್ಲ. ಆತ್ಮಾಭಿಮಾನಿಯನ್ನಾಗಿ ಮಾಡಿ ಜ್ಞಾನ ಕೊಡಲು ತಂದೆ ಬಂದಿದ್ದಾರೆ. ಮೊದಲನೇ ದಿನದ ಜ್ಞಾನವಾಗಿದೆ, ಹೇ ಆತ್ಮವೇ, ನೀನು ಪತಿತನಾಗಿದ್ದೀಯಾ, ಏಕೆಂದರೆ ಇದು ಹಳೆಯ ಪ್ರಪಂಚವಾಗಿದೆ. ಪ್ರದರ್ಶನಿಯಲ್ಲಿ ನೀವು ಮಕ್ಕಳು ಬಹಳ ಜನಕ್ಕೆ ತಿಳಿಸ್ತೀರಿ, ಪ್ರಶ್ನೋತ್ತರ ಮಾಡ್ತೀರಿ. ಹಗಲಿನ ವಿಶ್ರಾಂತಿ ಸಮಯದಲ್ಲಿ ನೀವೆಲ್ಲರೂ ಸೇರಿ ಸಮಾಚಾರವನ್ನು ಕೇಳಬೇಕು, ಪರಸ್ಪರ ಸಮಾಚಾರ ಕೇಳಬೇಕು.
ಯಾರ್ಯಾರು ಯಾವ ಯಾವ ಪ್ರಶ್ನೆಯನ್ನು ಕೇಳಿದರು, ನಾನು ಹೇಗೆ ಉತ್ತರ ಕೊಟ್ಟಿದೆ, ನಂತರ ಅವರಿಗೆ ತಿಳಿಸಿಕೊಡಬೇಕು. ಆ ಪ್ರಶ್ನೆಗೆ ಇದು ಉತ್ತರವಲ್ಲ, ಇದು ಉತ್ತರವಾಗಿದೆ. ತಿಳಿಸಿಕೊಡುವ ಯುಕ್ತಿ ಎಲ್ಲರದ್ದೂ ಒಂದೇ ಆಗಿರೋದಿಲ್ಲ. ಮುಖ್ಯ ಮಾತು ತಮ್ಮನ್ನು ಆತ್ಮನೆಂದು ತಿಳಿದುಕೊಳ್ತೀರಾ ಅಥವಾ ದೇಹವೆಂದು ತಿಳಿತೀರಾ? ಎಲ್ಲರಿಗೂ ಇಬ್ಬರು ತಂದೆಯರಿದ್ದಾರೆ. ದೇಹಧಾರಿಗಳಿಗೆಲ್ಲ ಲೌಕಿಕ ತಂದೆ ಇದ್ದಾರೆ, ಪಾರಲೌಕಿಕ ತಂದೆಯೂ ಇದ್ದಾರೆ. ಅಲ್ಪಕಾಲದ ತಂದೆಯಂತೂ ಸಾಮಾನ್ಯವಾಗಿದ್ದಾರೆ. ಇಲ್ಲಿ ನಿಮಗೆ ಬೇಹದ್ದಿನ ತಂದೆ ಸಿಕ್ಕಿದ್ದಾರೆ. ಅವರು ನಾವು ಆತ್ಮಗಳಿಗೆ ಕುಳಿತು ತಿಳಿಸ್ತಾರೆ. ಅವರೊಬ್ಬರೇ ತಂದೆಯೂ ಆಗಿದ್ದಾರೆ, ಶಿಕ್ಷಕನೂ ಆಗಿದ್ದಾರೆ, ಸದ್ಗುರುವೂ ಆಗಿದ್ದಾರೆ. ಇದನ್ನು ಪಕ್ಕಾ ಮಾಡಿಕೊಳ್ಳಬೇಕು. ಯಾವಾಗ ನೀವು ಯಾರಿಗಾದರೂ ತಿಳಿಸ್ತೀರಿ, ಅವರು ಯಾವ ಯಾವ ಪ್ರಶ್ನೆಗಳನ್ನು ಕೇಳ್ತಾರೆಂದು ನೀವು ಪರಸ್ಪರ ಕುಳಿತುಕೊಳ್ಳಬೇಕು. ಬುದ್ಧಿವಂತರೂ ಸಹ ಕುಳಿತುಕೊಳ್ಳಬೇಕು. ನಿಮಗೆ ಹಗಲಿನ ವೇಳೆಯಲ್ಲಿ ಸಮಯ ಸಿಗ್ತದೆ. ಊಟ ಮಾಡಿದ ನಂತರ ನಿದ್ರೆಯ ನಶೆ ಬರ್ತದೆ ಎಂದು ತಿಳಿಯಬಾರದು. ಯಾರು ಬಹಳ ಊಟ ಮಾಡುತ್ತಾರೆಯೋ ಅವರಿಗೆ ನಿದ್ರೆ ಆಲಸ್ಯ ಬರ್ತದೆ. ಆ ದಿನದಲ್ಲಿ ಯಾರ್ಯಾರು ಯಾವ ಯಾವ ಪ್ರಶ್ನೆಗಳನ್ನು ಕೇಳಿದರೆಂಬ ಚರ್ಚೆಯನ್ನು ಮಾಡಬೇಕು. ಪ್ರಶ್ನೆಗಳನ್ನಂತೂ ಭಿನ್ನ ಭಿನ್ನವಾಗಿ ಕೇಳ್ತಾರೆ. ಅದಕ್ಕೆ ಸರಿಯಾದ ಉತ್ತರ ಬೇಕಾಗ್ತದೆ. ನೋಡಬೇಕು, ಅವರನ್ನು ತಂದೆಯ ಆಕರ್ಷಣೆಯಲ್ಲಿ ತಂದಿದ್ದೇವೆಯೇ? ಸಮಾಧಾನವಾಯಿತೆ? ಇಲ್ಲದಿದ್ದರೆ ನಂತರ ತಿದ್ದಬೇಕು. ಯಾರು ಬುದ್ಧಿವಂತರಾಗಿದ್ದಾರೆಯೋ ಅವರು ಕುಳಿತುಕೊಳ್ಳಬೇಕು. ಊಟ ಮಾಡಿ ಬೇಗ ನಿದ್ರೆ ಬಂದಿತೆಂದು ಹೇಳಬಾರದು. ದೇವತೆಗಳು ಬಹಳ ಕಡಿಮೆ ಊಟ ಮಾಡ್ತಾರೆ, ಏಕೆಂದರೆ ಖುಷಿ ಇರ್ತದೆ ಅಲ್ಲವೇ? ಆದ್ದರಿಂದ ಖುಷಿಯಂತಹ ಔಷಧಿ ಇಲ್ಲವೆಂದು ಹೇಳಲಾಗ್ತದೆ. ನೀವು ಮಕ್ಕಳಿಗೆ ಅಪಾರವಾದ ಖುಷಿಯಾಗಬೇಕು. ಬ್ರಾಹ್ಮಣರಾಗುವುದರಲ್ಲಿ ಬಹಳ ಖುಷಿ ಇದೆ. ಅವರಿಗೆ ಖುಷಿಯ ಆದಾಗಲೇ ಬ್ರಾಹ್ಮಣರಾಗ್ತಾರೆ. ದೇವತೆಗಳಿಗೆ ಖುಷಿ ಇದೆಯಲ್ಲವೇ? ಆದ್ದರಿಂದ ಅವರ ಬಳಿ ಧನ ಸಂಪತ್ತೆಲ್ಲವೂ ಬಹಳ ಇರ್ತದೆ. ಅವರಿಗೆ ಖುಷಿ ಸಾಕಷ್ಟು ಇರ್ತದೆ. ಖುಷಿ ಇರುವಾಗ ಊಟವನ್ನು ಬಹಳ ಕಡಿಮೆ ತಿಂತಾರೆ. ಇನ್ನೊಂದು ನಿಯಮವಾಗಿದೆ, ಹೆಚ್ಚು ಊಟ ಮಾಡುವವರಿಗೆ ಹೆಚ್ಚು ನಿದ್ರೆ ಬರ್ತದೆ. ಯಾರಿಗೆ ನಿದ್ರೆಯ ನಶೆ ಇರ್ತದೆಯೋ ಅವರು ಯಾರಿಗೂ ತಿಳಿಸಲು ಸಾಧ್ಯವಾಗೋದಿಲ್ಲ. ಬಲವಂತವಾಗಿ ಹೇಳ್ತಾರೆ, ವಿವಶರಾಗಿರ್ತಾರೆ. ಈ ಜ್ಞಾನದ ಅಂಶಗಳನ್ನು ಬಹಳ ಖುಷಿಯಿಂದ ಕೇಳಬೇಕು ಹಾಗೂ ಹೇಳಬೇಕಾಗಿದೆ. ತಿಳಿಸಿಕೊಡಲು ಬಹಳ ಸಹಜವಾಗಿರ್ತದೆ. ಮೂಲ ಮಾತು ತಂದೆಯ ಪರಿಚಯ ಕೊಡೋದಾಗಿದೆ. ಬ್ರಹ್ಮನನ್ನಂತೂ ಯಾರೂ ಸಹ ತಿಳಿದಿಲ್ಲ. ಪ್ರಜಾಪಿತ ಬ್ರಹ್ಮ ಇದ್ದಾರೆ, ಅನೇಕಾನೇಕ ಪ್ರಜೆಗಳಿದ್ದಾರೆ. ಪ್ರಜಾಪಿತ ಬ್ರಹ್ಮ ಹೇಗಾಗ್ತಾರೆ ಎನ್ನುವುದರ ಕುರಿತು ಬಹಳ ಚೆನ್ನಾಗಿ ತಿಳಿಸಬೇಕು. ತಂದೆ ತಿಳಿಸ್ತಾರೆ, ಇವರ ಅನೇಕ ಜನ್ಮಗಳ ಅಂತ್ಯದ ಜನ್ಮದಲ್ಲಿಯೂ ಅಂತ್ಯದಲ್ಲಿ ವಾನಪ್ರಸ್ಥ ಸ್ಥಿತಿಯಲ್ಲಿ ನಾನು ಪ್ರವೇಶ ಮಾಡ್ತೇನೆ. ಇಲ್ಲದಿದ್ದರೆ ರಥವೆಲ್ಲಿಂದ ಬರಬೇಕು? ರಥ ಶಿವತಂದೆಯಗಾಗಿಯೇ ಗಾಯನವಿದೆ. ಅವರ ರಥದಲ್ಲಿ ಹೇಗೆ ಬರ್ತಾರೆಂದು ಗೊಂದಲವಾಗ್ತಾರೆ. ರಥವಂತೂ ಅವಶ್ಯವಾಗಿ ಬೇಕು, ಕೃಷ್ಣನಂತೂ ಆಗಲು ಸಾಧ್ಯವಿಲ್ಲ. ಆದ್ದರಿಂದ ಅವಶ್ಯವಾಗಿ ಈ ಬ್ರಹ್ಮನ ಮೂಲಕವೇ ತಿಳಿಸ್ತಾರೆ. ಮೇಲಿಂದಂತೂ ಹೇಳೋದಿಲ್ಲ. ಹಾಗಾದರೆ ಬ್ರಹ್ಮ ಎಲ್ಲಿಂದ ಬಂದರು?
ತಂದೆಯೇ ತಿಳಿಸ್ತಾರೆ, ಯಾರು 84 ಜನ್ಮಗಳನ್ನು ತೆಗೆದುಕೊಂಡಿದ್ದಾರೆಯೋ ಅವರಲ್ಲಿ ನಾನು ಪ್ರವೇಶಿಸುತ್ತೇನೆ. ಅವರು ಸ್ವಯಂವನ್ನು ತಿಳಿದುಕೊಂಡಿಲ್ಲ, ಆದರೆ ನಾನೇ ತಿಳಿಸ್ತೇನೆ. ಕೃಷ್ಣನಿಗೆ ರಥದ ಅವಶ್ಯಕತೆ ಇಲ್ಲ. ಕೃಷ್ಣನೆಂದು ಹೇಳಿದರೆ ಭಗೀರಥನ ಹೆಸರು ಲೋಪವಾಗ್ತದೆ. ಕೃಷ್ಣನಿಗೆ ಭಗೀರಥನೆಂದು ಹೇಳಲು ಆಗೋದಿಲ್ಲ. ಕೃಷ್ಣನ ಮೊದಲನೇ ಜನ್ಮ ರಾಜಕುಮಾರನಾಗುವುದಾಗಿದೆ. ಮಕ್ಕಳ ಆಂತರ್ಯದಲ್ಲಿ ವಿಚಾರಸಾಗರ ಮಂಥನ ನಡೆಯಬೇಕಾಗಿದೆ. ಇದನ್ನು ಮಕ್ಕಳು ತಿಳಿದುಕೊಂಡಿದ್ದೀರಿ. ಈ ಮಾತುಗಳನ್ನು ಶಾಸ್ತ್ರಗಳಲ್ಲಿ ಬರೆದಿಲ್ಲ. ಉಳಿದಂತೆ ವಿಚಾರಸಾಗರ ಮಂಥನ ಮಾಡಿದ ಕಳಸವನ್ನು ಲಕ್ಷ್ಮಿಗೆ ಕೊಟ್ಟರೆಂಬ ಮಾತು ಸರಿಯಾಗಿದೆ. ಅವರು ನಂತರ ಅನ್ಯರಿಗೆ ಅಮೃತ ಕುಡಿಸಿದಾಗ ಸ್ವರ್ಗದ ಬಾಗಿಲು ತೆರೀತದೆ. ಆದರೆ ಪರಮಪಿತ ಪರಮಾತ್ಮನಿಗೆ ವಿಚಾರಸಾಗರ ಮಂಥನ ಮಾಡುವ ಅವಶ್ಯಕತೆ ಇಲ್ಲ. ಅವರಂತೂ ಬೀಜರೂಪನಾಗಿದ್ದಾರೆ. ಅವರಲ್ಲಿ ಎಲ್ಲ ಜ್ಞಾನವಿದೆ. ಅವರೂ ತಿಳಿದುಕೊಂಡಿದ್ದಾರೆ, ನೀವು ತಿಳಿದುಕೊಂಡಿದ್ದೀರಿ. ಇದನ್ನು ನೀವು ಬಹಳ ಚೆನ್ನಾಗಿ ತಿಳಿಸಿಕೊಡಬೇಕು. ತಿಳಿಸಿಕೊಡುವ ದೇವತಾ ಪದವಿಯನ್ನು ತಿಳಿಸಿಕೊಡದೆ ದೇವತಾ ಪದವಿಯನ್ನು ಹೇಗೆ ಪಡೀತೀರಿ? ಇದು ಆತ್ಮಗಳಿಗೆ ಉಲ್ಲಾಸಪಡಿಸುವುದಕ್ಕಾಗಿ ತಂದೆ ತಿಳಿಸ್ತಾರೆ. ಬಾಕಿ ಏನನ್ನೂ ತಿಳಿದುಕೊಂಡಿರಲಿಲ್ಲ. ತಂದೆಯೇ ಬಂದು ತಿಳಿಸಿಕೊಡ್ತಾರೆ. ಈಗ ನಿಮ್ಮ ಲಂಗರು ಭಕ್ತಿ ಮಾರ್ಗದಿಂದ ಹೊರಬಂದಿದೆ. ಈ ಜ್ಞಾನ ಮಾರ್ಗದಲ್ಲಿ ನಡೀತಿದೆ. ತಂದೆ ತಿಳಿಸ್ತಾರೆ, ನಾನು ನಿಮಗೆ ಯಾವ ಜ್ಞಾನ ಕೊಡುತ್ತೇನೆಯೋ ಅದು ಪ್ರಾಯಲೋಪವಾಗ್ತದೆ. ಒಬ್ಬರು ನಿರಾಕಾರ ತಂದೆ, ಇನ್ನೊಬ್ಬರು ಸಾಕಾರಿ ತಂದೆಯಾಗಿದ್ದಾರೆ. ಚೆನ್ನಾಗಿ ತಿಳಿಸಿಕೊಡಲಾಗ್ತದೆ. ಆದರೆ ಮಾಯೆ ಆಕರ್ಷಣೆ ಮಾಡಿ ಕೊಳಕಿನಲ್ಲಿ ತೆಗೆದುಕೊಂಡು ಹೋಗ್ತದೆ, ಪತಿತರಾಗ್ತಾರೆ. ತಂದೆ ತಿಳಿಸ್ತಾರೆ, ಮಕ್ಕಳೇ, ನೀವು ಕಾಮಚಿತೆಯ ಮೇಲೇರಿ ಒಮ್ಮೆಯೇ ಸ್ಮಶಾನದಲ್ಲಿ ಬಂದಿದ್ದೀರಿ. ನಂತರ ಇಲ್ಲಿಯೇ ಸ್ವರ್ಗವಾಗ್ತದೆ. ಅರ್ಧಕಲ್ಪ ಪರಿಸ್ಥಾನ ನಡೀತದೆ, ಇನ್ನು ಅರ್ಧಕಲ್ಪ ಕಬ್ರಿಸ್ತಾನ ನಡೀತದೆ. ಈಗ ಎಲ್ಲರೂ ಸ್ಮಶಾನವಾಸಿಗಳಾಗುವವರಾಗಿದ್ದಾರೆ. ಏಣಿ ಚಿತ್ರ ಕುರಿತು ನೀವು ಚೆನ್ನಾಗಿ ತಿಳಿಸಬಹುದು. ಇದು ಪತಿತ ರಾಜ್ಯವಾಗಿದೆ. ಇದರ ವಿನಾಶವಂತೂ ಅವಶ್ಯವಾಗಿ ಆಗಲಿದೆ. ಈ ಭೂಮಿಯ ಮೇಲೆ ಈಗ ಸ್ಮಶಾನವಿದೆ, ನಂತರ ಇದೇ ಭೂಮಿಯೇ ಪರಿವರ್ತನೆಯಾಗ್ತದೆ. ಅರ್ಥಾತ್ ಕಬ್ಬಿಣದ ಯುಗದಿಂದ ಚಿನ್ನದ ಯುಗವುಳ್ಳ ಪ್ರಪಂಚವಾಗ್ತದೆ. ನಂತರ ಎರಡು ಕಲೆ ಕಡಿಮೆಯಾಗ್ತದೆ. ತತ್ವಗಳಲ್ಲಿಯೂ ಕಲೆ ಕಡಿಮೆಯಾಗ್ತಾ ಹೋಗ್ತದೆ. ಆಗ ಆಪತ್ತುಗಳು ಉಲ್ಬಣಗೊಳ್ತವೆ. ನೀವೆಲ್ಲರಿಗೂ ಬಹಳ ಚೆನ್ನಾಗಿ ತಿಳಿಸಿಕೊಡ್ತೀರಿ. ಒಂದು ವೇಳೆ ಅವರು ತಿಳಿದುಕೊಳ್ಳದಿದ್ದರೆ ಅವರು ಕವಡೆಯಂತೆ, ಅವರಿಗೆ ಏನೂ ಬೆಲೆ ಇರೋದಿಲ್ಲ. ಇದರ ಬೆಲೆಯನ್ನು ತಂದೆಯೇ ಕುಳಿತು ತಿಳಿಸ್ತಾರೆ. ವಜ್ರದಂತಹ ಜನ್ಮವೆಂದು ಗಾಯನ ಮಾಡಲಾಗ್ತದೆ. ನೀವು ಸಹ ಮೊದಲು ತಂದೆಯನ್ನರಿಯದ ಕಾರಣ ಕವಡೆಯಂತೆ ಇದ್ದೀರಿ. ಈಗ ತಂದೆ ಬಂದು ವಜ್ರ ಸಮಾನ ಮಾಡ್ತಾರೆ. ತಂದೆಯಿಂದ ಮಾತ್ರ ವಜ್ರದಂತಹ ಜನ್ಮ ಸಿಗ್ತದೆ. ನಂತರ ಕವಡೆಯಂತೆ ಏಕೆ ಆಗ್ತೀರಿ? ನೀವೀಗ ಈಶ್ವರಿಯ ಸಂತಾನರಾಗಿದ್ದೀರಿ.
ಆತ್ಮಗಳು ಮತ್ತು ಪರಮಾತ್ಮ ಬಹಳ ಕಾಲದಿಂದ ಅಗಲಿ ಹೋಗಿದ್ದರು ಎಂದು ಗಾಯನವಿದೆ. ಶಾಂತಿಧಾಮದಲ್ಲಿರುವ ಮಿಲನದಲ್ಲಿ ಯಾವ ಲಾಭವೂ ಇಲ್ಲ. ಅದು ಕೇವಲ ಪವಿತ್ರತೆ ಹಾಗೂ ಶಾಂತಿಯ ಸ್ಥಾನವಾಗಿದೆ. ಇಲ್ಲಿ ನೀವು ಜೀವಾತ್ಮಗಳಿದ್ದೀರಿ. ಪರಮಾತ್ಮ ತಂದೆಗೆ ತಮ್ಮದೇ ಆದ ಶರೀರವಿಲ್ಲ. ಅವರು ಶರೀರ ಧಾರಣೆ ಮಾಡಿ ಮಕ್ಕಳಿಗೆ ಓದಿಸ್ತಾರೆ. ನೀವು ತಂದೆಯನ್ನು ತಿಳಿದುಕೊಂಡಿದ್ದೀರಿ ಮತ್ತು ನೀವು ತಂದೆ ಎಂದು ಹೇಳ್ತೀರಿ. ತಂದೆ ಓ ಮಕ್ಕಳೇ ಎಂದು ಹೇಳ್ತಾರೆ. ಲೌಕಿಕ ತಂದೆಯೂ ಸಹ ಹೇಳ್ತಾರಲ್ಲವೇ, ಹೇ ಮಕ್ಕಳೇ ಬನ್ನಿ, ನಿಮಗೆ ತಿಂಡಿ ತಿನ್ನಿಸುತ್ತೇನೆಂದರೆ ತಕ್ಷಣ ಎಲ್ಲರೂ ಓಡಿ ಬರ್ತಾರೆ. ಈ ತಂದೆಯೂ ಹೇಳ್ತಾರೆ, ಮಕ್ಕಳೇ ಬನ್ನಿ, ನಿಮಗೆ ವೈಕುಂಠದ ಮಾಲೀಕರನ್ನಾಗಿ ಮಾಡ್ತೇನೆ. ಆಗ ಎಲ್ಲರೂ ಅಗತ್ಯವಾಗಿ ಓಡಿ ಬರ್ತಾರೆ. ಪತಿತರನ್ನು ಪಾವನ ಮಾಡಿ ಪಾವನ ಪ್ರಪಂಚ ವಿಶ್ವದ ಮಾಲೀಕರನ್ನಾಗಿ ಮಾಡಲು ಬನ್ನಿ ಎಂದು ಕರೀತಾರೆ. ಈಗ ನಿಶ್ಚಯವಿದೆ ಎಂದಾಗ ಒಪ್ಪಿಕೊಳ್ಳಬೇಕು. ಕರೆದವರು ಮಕ್ಕಳಲ್ಲವೇ? ನಾವು ಮಕ್ಕಳಿಗಾಗಿಯೇ ಬರ್ತೇನೆ, ನೀವೇ ನನ್ನನ್ನು ಕರೆದಿದ್ದೀರಿ ಎಂದು ಮಕ್ಕಳಿಗೆ ತಿಳಿಸ್ತಾರೆ. ನಾನು ಬಂದಿದ್ದೇನೆ ಪತಿತ ಪಾವನ ಎಂದು ತಂದೆಗೆ ಹೇಳಲಾಗ್ತದೆ. ಗಂಗೆ ಮುಂತಾದವುಗಳಿಂದ ನೀವು ಪಾವನರಾಗೋದಿಲ್ಲ. ನೀವು ಅರ್ಧಕಲ್ಪ ತಪ್ಪಾಗಿ ನಡೆದಿದ್ದೀರಿ. ಭಗವಂತನನ್ನು ಹುಡುಕ್ತೀರಿ, ಆದರೆ ಯಾರ ಅರಿವಿಗೂ ಬರುವುದಿಲ್ಲ. ತಂದೆ ತಿಳಿಸ್ತಾರೆ, ಹೇ ಮಕ್ಕಳೇ ಎಂದರೆ ಮಕ್ಕಳೂ ಸಹ ಬಹಳ ಉಲ್ಲಾಸದಿಂದ ಹೇ ತಂದೆಯೇ ಎಂದು ಹೇಳಬೇಕು. ಆದರೆ ಅಷ್ಟು ಉಲ್ಲಾಸದಿಂದ ಮಕ್ಕಳು ಹೇಳೋದಿಲ್ಲ. ಇದನ್ನು ದೇಹಾಭಿಮಾನ ಎಂದು ಹೇಳಲಾಗುವುದು. ಇದಕ್ಕೆ ದೇಹಿ ಅಭಿಮಾನಿ ಎಂದು ಕರೆಯೋದಿಲ್ಲ. ಈಗ ನೀವು ತಂದೆಯ ಸಮ್ಮುಖದಲ್ಲಿ ಕುಳಿತಿದ್ದೀರಿ. ನೀವು ಬೇಹದ್ದಿನ ತಂದೆಯನ್ನು ನೆನಪು ಮಾಡೋದರಿಂದ ಬೇಹದ್ದಿನ ರಾಜ್ಯಭಾಗ್ಯವೂ ಅಗತ್ಯವಾಗಿ ನೆನಪಿಗೆ ಬರ್ತದೆ. ಇಂತಹ ತಂದೆಗೆ ಎಷ್ಟೊಂದು ಪ್ರೀತಿಯಿಂದ ಉತ್ತರವನ್ನು ಕೊಡಬೇಕು. ತಂದೆ ನಿಮ್ಮ ಕೂಗನ್ನು ಕೇಳಿ ಬಂದಿದ್ದಾರೆ. ತಂದೆಯ ಆಗಮನವು ನಾಟಕದನುಸಾರ ಒಂದು ಸೆಕೆಂಡ್ ಒಂದು ಗಳಿಗೆಯೂ ಹೆಚ್ಚು ಕಡಿಮೆಯಾಗೋದಿಲ್ಲ. ಎಲ್ಲರೂ ಓ ಗಾಡ್, ಓ ಫಾದರ್, ದಯೆ ತೋರಿ ಮುಕ್ತ ಮಾಡಿ, ನಾವೆಲ್ಲರೂ ರಾವಣನ ಸಂಕೋಲೆಯಲ್ಲಿದ್ದೇವೆ, ನೀವು ನಮ್ಮ ಮಾರ್ಗದರ್ಶಕರಾಗಿ. ತಂದೆ ಗೈಡ್ ಸಹ ಆಗ್ತಾರೆ. ಎಲ್ಲರೂ ಅವರನ್ನು ಕರೀತಾರೆ. ಓ ಲಿಬ್ರೇಟರ್, ಓ ಗೈಡ್, ಬಂದು ನಮ್ಮ ಮಾರ್ಗದರ್ಶಕರಾಗಿ ನಮ್ಮನ್ನೂ ಜೊತೆಯಲ್ಲಿ ಕರೆದುಕೊಂಡು ಹೋಗಿ ಎಂದು ಹೇಳ್ತಾರೆ. ಈಗ ನೀವು ಸಂಗಮ ಯುಗದಲ್ಲಿ ನಿಂತಿದ್ದೀರಿ. ತಂದೆ ಸತ್ಯಯುಗದ ಸ್ಥಾಪನೆ ಮಾಡ್ತಿದ್ದಾರೆ. ಇದು ಕಲಿಯುಗವಾಗಿದೆ. ಕೋಟ್ಯಾಂತರ ಮನುಷ್ಯರಿದ್ದಾರೆ. ಸತ್ಯಯುಗದಲ್ಲಿ ಕೇವಲ ದೇವಿ ದೇವತೆಗಳು ಮಾತ್ರ ಇರ್ತಾರೆ. ಹಾಗಾದರೆ ಅವಶ್ಯವಾಗಿ ವಿನಾಶವಾಗಿರಬೇಕು. ವಿನಾಶವೂ ನಮ್ಮ ಮುಂದೆ ನಿಂತಿದೆ. ಅದಕ್ಕಾಗಿಯೇ ಗಾಯನವಿದೆ. ವಿಜ್ಞಾನದ ಬಲದಿಂದ ಎಷ್ಟು ಬುದ್ಧಿಯನ್ನು ಉಪಯೋಗಿಸುತ್ತಿರುತ್ತಾರೆ. ಅದು ಯಾದವ ಸಂಪ್ರದಾಯವಾಗಿದೆ. ಮತ್ತೆ ಚರಿತ್ರೆ ಪುನರಾವರ್ತನೆ ಆಗಬೇಕಾಗಿದೆ. ಈಗ ಸತ್ಯಯುಗದ ಚರಿತ್ರೆ ಪುನರಾವರ್ತನೆಯಾಗ್ತದೆ. ನೀವು ತಿಳಿದುಕೊಂಡಿದ್ದೀರಿ, ನಾವು ಹೊಸ ಪ್ರಪಂಚದಲ್ಲಿ ಶ್ರೇಷ್ಠ ಪದವಿಗಾಗಿ ಪುರುಷಾರ್ಥ ಮಾಡ್ತಿದ್ದೇವೆ. ಆದ್ದರಿಂದ ಅಗತ್ಯವಾಗಿ ಪವಿತ್ರರಾಗಬೇಕು. ಈ ಪತಿತ ಪ್ರಪಂಚದ ವಿನಾಶವೂ ಸಹ ಆಗಲೇಬೇಕೆಂದು ನೀವು ತಿಳಿದಿದ್ದೀರಿ. ನಿಮ್ಮ ಮಕ್ಕಳು ಮರಿಗಳು ಯಾರೂ ಉಳಿಯೋದಿಲ್ಲ. ಯಾರೂ ಸಹ ನಿಮ್ಮ ಆಸ್ತಿಗೆ ವಾರಸುದಾರರಾಗೋದಿಲ್ಲ.
ಮದುವೆ ಮುಂಜೆಯನ್ನು ಮಾಡಿಕೊಳ್ಳೋದಿಲ್ಲ. ಬಹಳಷ್ಟು ಕಳೆದು ಹೋಗಿದೆ, ಸ್ವಲ್ಪವೇ ಉಳಿದಿದೆ. ಆ ಸ್ವಲ್ಪ ಸಮಯಕ್ಕೂ ಲೆಕ್ಕವಿದೆ. ಮೊದಲು ಈ ರೀತಿ ಹೇಳುತ್ತಿರಲಿಲ್ಲ, ಈಗ ಬಹಳ ಕಡಿಮೆ ಸಮಯವಿದೆ. ಮೊದಲು ಶರೀರ ಬಿಟ್ಟು ಹೋದವರೆಲ್ಲ ನಂಬರ್ವಾರ್ ಪುರುಷಾರ್ಥದನುಸಾರ ಜನ್ಮ ಪಡೆದಿದ್ದಾರೆ. ಕೆಲವರಂತೂ ಇಲ್ಲಿಗೆ ಬಂದಿರಬೇಕು. ಹೇಗೆ ಇಲ್ಲಿಂದ ಅಲ್ಲಿ ಅಗಲಿ ಹೋಗಿದ್ದಾರೆಂದು ತಿಳಿಯುತ್ತದೆ. ಅವರಿಗೆ ಜ್ಞಾನದ ವಿನಃ ಮಜಾ ಎನಿಸೋದಿಲ್ಲ. ನಾವಂತೂ ಎಲ್ಲಿಗೆ ಹೋಗುತ್ತೇವೆಂದು ತಂದೆ ತಾಯಿಗೂ ಹೇಳ್ತಾರೆ. ಇದೆಲ್ಲವೂ ಸಹಜವಾಗಿ ತಿಳಿದುಕೊಳ್ಳುವ ಮಾತುಗಳಾಗಿವೆ. ಅವಶ್ಯವಾಗಿ ವಿನಾಶವಾಗಲೇಬೇಕು. ಯುದ್ಧದ ತಯಾರಿಯನ್ನು ನೋಡುತ್ತಿದ್ದೀರಿ. ಇವರ ಯುದ್ಧದ ಸಾಮಾನುಗಳಿಗಾಗಿ ಅರ್ಧ ಖರ್ಚಾಗ್ತದೆ. ಹೇಗೆ ವಿಮಾನಗಳನ್ನು ತಯಾರಿಸ್ತಾರೆ, ಮನೆಯಲ್ಲಿ ಕುಳಿತು ಕುಳಿತಲ್ಲಿಯೇ ನಾಶ ಮಾಡುತ್ತೇವೆಂದು ಹೇಳ್ತಾರೆ. ಅಂತಹ ವಸ್ತುಗಳನ್ನು ಮಾಡುತ್ತಿರ್ತಾರೆ. ಏಕೆಂದರೆ ಆಸ್ಪತ್ರೆ ಮೊದಲಾದವುಗಳಿರೋದಿಲ್ಲ. ಡ್ರಾಮಾದಲ್ಲಿ ತಂದೆಯಿಂದ ಇದೆಲ್ಲದರ ಸೂಚನೆ ಸಿಗುತ್ತಿರುತ್ತದೆ. ಇದೆಲ್ಲವೂ ನಾಟಕದಲ್ಲಿ ನಿಗದಿಯಾಗಿದೆ. ರೋಗಿಗಳಾಗಬಾರದು, ಎಲ್ಲರೂ ಅವಶ್ಯವಾಗಿ ಸಾಯಲೇಬೇಕು. ರಾಮನೂ ಹೋದ, ರಾವಣನೂ ಹೋದ. ಯಾರು ಯೋಗದಲ್ಲಿರ್ತಾರೆ ಅವರ ಆಯುಸ್ಸು ವೃದ್ಧಿ ಆಗ್ತದೆ, ಖುಷಿಯಿಂದ ಶರೀರ ಬಿಡ್ತಾರೆ. ಹೇಗೆ ಈ ರೀತಿ ಉದಾಹರಣೆ ಕೊಡ್ತಾರೆ? ಬ್ರಹ್ಮತತ್ವದಲ್ಲಿ ಹೋಗೋದರಿಂದ ಖುಷಿಯಿಂದ ಶರೀರ ಬಿಡ್ತೇವೆ, ಆದರೆ ಬ್ರಹ್ಮತತ್ವದಲ್ಲಿ ಯಾರೂ ಹೋಗೋದಿಲ್ಲ, ಪಾಪವೂ ನಾಶವಾಗೋದಿಲ್ಲ. ಇಲ್ಲಿಯೇ ಪುನರ್ಜನ್ಮ ತೆಗೆದುಕೊಳ್ತಾರೆ. ಪಾಪ ನಾಶ ಮಾಡುವ ಉಪಾಯ ತಂದೆಯೇ ತಿಳಿಸ್ತಾರೆ. ನನ್ನೊಬ್ಬನನ್ನೇ ನೆನಪು ಮಾಡಿ, ಬೇರೆ ಯಾರನ್ನೂ ನೆನಪು ಮಾಡಬೇಡಿ, ಲಕ್ಷ್ಮೀನಾರಾಯಣರನ್ನೂ ನೆನಪು ಮಾಡಬೇಡಿ. ನಿಮಗೆ ತಿಳಿದಿದೆ, ಈ ಪುರುಷಾರ್ಥದಿಂದ ನಾವಿಂತಹ ಪದವಿ ಪಡಿತೇವೆ. ಸ್ವರ್ಗದ ಸ್ಥಾಪನೆಯಾಗ್ತಿದೆ. ನಂಬರ್ ವಾರ್ ಪುರುಷಾರ್ಥದನುಸಾರ ಪದವಿ ಪಡೆಯಲು ಓದುತ್ತಿದ್ದೇವೆ. ಅವರ ರಾಜಧಾನಿ, ಇಂತಹ ರಾಜಧಾನಿ ತಂದೆ ಸಂಗಮದಲ್ಲಿ ಸ್ಥಾಪನೆ ಮಾಡ್ತಿದ್ದಾರೆ. ಬುದ್ಧಿಗೆ ನಾಟುವಂತೆ ಭಾಷಣ ಮಾಡಬೇಕು. ನಾವೀ ಸಮಯದಲ್ಲಿ ಈಶ್ವರೀಯ ಸಂಪ್ರದಾಯ ಹಾಗೂ ಪ್ರಜಾಪಿತ ಬ್ರಹ್ಮನ ಮುಖವಂಶಾವಳಿ ಸಹೋದರ ಸಹೋದರಿಯರಾಗಿದ್ದೇವೆ. ನಾವಾತ್ಮಗಳೆಲ್ಲರೂ ಸಹೋದರ ಸಹೋದರಿಯರಾಗಿದ್ದೇವೆ. ಬ್ರಹ್ಮಕುಮಾರ ಕುಮಾರಿಯರ ವಿವಾಹವಾಗುವುದಿಲ್ಲ. ತಂದೆ ಇದನ್ನೂ ತಿಳಿಸ್ತಾರೆ. ಹೇಗೆ ಕೆಳಗೆ ಬೀಳ್ತಾರೆ, ಕಾಮಾಗ್ನಿ ಸುಡುತ್ತದೆ. ಆದರೂ ಒಮ್ಮೆ ಕೆಳಗೆ ಬಿದ್ದರೆ ಸಂಪಾದನೆ ನಷ್ಟವಾಗ್ತದೆ ಎಂದು ಭಯವಿರ್ತದೆ. ಕಾಮ ವಿಕಾರಕ್ಕೆ ಸೋತರೆ ಪದವಿ ಭ್ರಷ್ಟವಾಗ್ತದೆ. ಇಂದು ಎಷ್ಟೊಂದು ದೊಡ್ಡ ಸಂಪಾದನೆಯಾಗಿದೆ, ಇದು ಎಷ್ಟೊಂದು ದೊಡ್ಡ ಸಂಪಾದನೆಯಾಗಿದೆ. ಮನುಷ್ಯರಂತೂ ಪದುಮ ಕೋಟಿಗಳಷ್ಟು ಸಂಪಾದನೆ ಮಾಡ್ತಾರೆ. ಅವರಿಗೆ ಇದೆಲ್ಲವೂ ಸ್ವಲ್ಪ ಸಮಯದಲ್ಲಿಯೇ ನಾಶವಾಗ್ತದೆ ಎಂದು ತಿಳಿದಿದೆಯೇನು? ಬಾಂಬುಗಳನ್ನು ತಯಾರಿಸುವವರು ಈ ಪ್ರಪಂಚ ವಿನಾಶವಾಗ್ತದೆ, ನಮಗೆ ಯಾರೋ ಪ್ರೇರಣೆ ಕೊಡ್ತಿದ್ದಾರೆ, ನಾವು ಮಾಡುತ್ತಿರುತ್ತೇವೆ ಎಂದು ತಿಳಿದುಕೊಂಡಿದ್ದಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತಾ ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ.
ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ಮಕ್ಕಳ ಆತ್ಮಿಕ ತಂದೆಗೆ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗಾಗಿ ಮುಖ್ಯಾಂಶಗಳು. ಜ್ಞಾನವನ್ನು ಆಂತರ್ಯದಲ್ಲಿ ಅಭ್ಯಾಸ ಮಾಡಿ, ಅರ್ಥಾತ್ ವಿಚಾರ ಸಾಗರ ಮಂಥನ ಮಾಡಬೇಕು. ಪರಸ್ಪರ ಜ್ಞಾನದ ವಾರ್ತಾಲಾಪ ಮಾಡಿ ಅನ್ಯರಿಗೆ ತಿಳಿಸಬೇಕು. ಸುಸ್ತು ಅಥವಾ ಆಲಸ್ಯವನ್ನು ಬಿಡಬೇಕು. ದೇಹಿ ಅಭಿಮಾನಿಯಾಗಿ ಬಹಳ ಉಲ್ಲಾಸದಿಂದ ತಂದೆಯ ನೆನಪು ಮಾಡಬೇಕು. ಸದಾ ನಶೆ ಇರಬೇಕು. ನಾವು ಕವಡೆಯಿಂದ ವಜ್ರವಾಗಲು ತಂದೆಯ ಬಳಿಗೆ ಬಂದಿದ್ದೇವೆ. ನಾವು ಈಶ್ವರನ ಸಂತಾನರಾಗಿದ್ದೇವೆ. ವರದಾನ: ಜ್ಞಾನ ಸೂರ್ಯ ಜ್ಞಾನಚಂದ್ರಮನ ಜೊತೆ ಜೊತೆಗಾರನಾಗಿ ರಾತ್ರಿಯನ್ನು ಹಗಲನ್ನಾಗಿ ಮಾಡುವಂತಹ ಆತ್ಮೀಯ ಜ್ಞಾನ ನಕ್ಷತ್ರ ಭವ. ಹೇಗೆ ಆ ನಕ್ಷತ್ರ ರಾತ್ರಿಯಲ್ಲಿ ಪ್ರಕಟವಾಗುವುದು, ಅದೇ ರೀತಿ ನೀವು ಆತ್ಮೀಯ ಜ್ಞಾನ ನಕ್ಷತ್ರ, ಹೊಳೆಯುತ್ತಿರುವ ನಕ್ಷತ್ರಗಳು ಸಹ ಬ್ರಹ್ಮನ ರಾತ್ರಿಯಲ್ಲಿ ಪ್ರಕಟವಾಗುವಿರಿ. ಆ ನಕ್ಷತ್ರ ರಾತ್ರಿಯನ್ನು ದಿನವನ್ನಾಗಿ ಮಾಡೋದಿಲ್ಲ. ಆದರೆ ನೀವು ಜ್ಞಾನ ಸೂರ್ಯ ಜ್ಞಾನ ಚಂದ್ರಮನ ಜೊತೆ ಜೊತೆಗಾರರಾಗಿ ರಾತ್ರಿಯನ್ನು ದಿನವನ್ನಾಗಿ ಮಾಡುವಿರಿ. ಅವು ಆಕಾಶದ ನಕ್ಷತ್ರಗಳಾಗಿವೆ, ನೀವು ಧರಣಿಯ ನಕ್ಷತ್ರಗಳಾಗಿರುವಿರಿ. ಅವು ಪ್ರಕೃತಿಯ ಶಕ್ತಿಯಾಗಿದೆ, ನೀವು ಪರಮಾತ್ಮ ನಕ್ಷತ್ರ ಆಗಿರುವಿರಿ. ಹೇಗೆ ಪ್ರಕೃತಿಯ ತಾರಾಮಂಡಲದಲ್ಲಿ ಅನೇಕ ಪ್ರಕಾರದ ನಕ್ಷತ್ರ ಹೊಳೆಯುತ್ತಿರುವಂತೆ ಕಂಡುಬರುವುದು, ಅದೇ ರೀತಿ ನೀವು ಪರಮಾತ್ಮನ ತಾರಾಮಂಡಲದಲ್ಲಿ ಹೊಳೆಯುತ್ತಿರುವ ಆತ್ಮೀಯ ನಕ್ಷತ್ರಗಳಾಗಿರುವಿರಿ. ಸುವಾಕ್ಯ: ಸೇವೆಯ ಚಾನ್ಸ್ ಸಿಗುವುದು ಎಂದರೆ ಆಶೀರ್ವಾದಗಳಿಂದ ಜೋಳಿಗೆ ತುಂಬಿಕೊಳ್ಳುವುದು. ಇಂದಿನ ಮುರಳಿಯ ಪ್ರಶ್ನೋತ್ತರ. ಜ್ಞಾನ ಹೇಳುವಂತಹ ವಿಧಾನ ಏನಾಗಿದೆ? ಯಾವ ವಿಧಿಯಿಂದ ಜ್ಞಾನ ತಿಳಿಸಬೇಕು? ಜ್ಞಾನದ ಮಾತುಗಳನ್ನು ಬಹಳ ಖುಷಿ ಖುಷಿಯಿಂದ ಹೇಳಿ, ಉದಾಸೀನರಾಗಿ ಹೇಳಬೇಡಿ. ನೀವು ಪರಸ್ಪರರಲ್ಲಿ ಕುಳಿತು ಜ್ಞಾನದ ಚರ್ಚೆ ಮಾಡಿ, ಜ್ಞಾನದ ಮನನ ಚಿಂತನೆ ಮಾಡಿ, ನಂತರ ಯಾರಿಗಾದರೂ ತಿಳಿಸಿ. ತಮ್ಮನ್ನು ಆತ್ಮನೆಂದು ತಿಳಿದು ನಂತರ ಆತ್ಮನಿಗೆ ಹೇಳಿದಾಗ ಕೇಳುವವರಿಗೆ ಖುಷಿಯಾಗ್ತದೆ. ಒಳ್ಳೆಯದು. ಓಂ ಶಾಂತಿ.